ನಾಳೆ ಹೋಗ್ತೀವಿ ನಾಳೆ ಅನ್ನೋದು ಸೆಳೆಮ್ದಾಗ ನಮ್ಮ ಭಾರತ ವಿಕಾಸ ಸಂಗಮದ ಒಂದು ಕಾರ್ಯಕ್ರಮ ಇತ್ತು ಅದು ಮುಗಿಸಿ ಮಧ್ಯಾಹ್ನದಿಂದ ಇಲ್ಲಿಗೆ ಹೋಗ್ತೇವೆ ನಾವು ಹೊರಟಿದ್ದೀವಿ ಯಡಿಯೂರಪ್ಪ ಅವರ ಮಗನ ಕ ಕರ್ಮಕಾಂಡಗಳ ಬಗ್ಗೆ ಹೇಳಕ್ ಒಬ್ಬ ಮಹಾಭ್ರಷ್ಟ ಕುಟುಂಬ ಬೇಕೇ ಪ್ರಾಮಾಣಿಕರು ನಿಷ್ಠಾವಂತ ಪಕ್ಷದ ಕಾರ್ಯಕರ್ತರು ಬೇಕೆ ಒಂದು ಕುಟುಂಬಶಾಹಿ ಪಿಯಲ್ಲಿ ಕೊನೆಗೊಳಬೇಕು ಭ್ರಷ್ಟಾಚಾರ ಕುಟುಂಬ ಈ ರಾಜ್ಯದ ಕಿತ್ತು ಹೋಗ್ಬೇಕು ಹಿಂದುತ್ವ ಇರುವಂಥ ವ್ಯಕ್ತಿಗಳಕಾಯಿ ನಾಯಕತ್ವ ಆಸೆ ನೋಡ್ರಿ ಯಾರಾದರೂ ನಾನೇ ತನಬೇಕಾಗ್ತತಿ ಡಿಪಾಸಿಟ್ ಹೋಗವನು ಸಹಿತ ನಾನೇ ಆರಿಸ್ಬರ್ತೀನಿ ಮನೆ ಒಬ್ಬ ಸಿಕ್ಕಿದ್ದಲ್ಲಿ ಒಳ್ಳೆ ಹಿಂದಕ್ಕೆಲ್ಲೋ ಒಳೆ ನಡೆಸಿದ ಬಿ ಜೆ ಪಿ ಅಭ್ಯರ್ಥಿ ಆಗಿದ್ದ ಅವ್ನು ಹೇಳ್ದ ಸರ್ ನಾನು ಬರೀ ಐದುನೂರು ಅಂತರದಿಂದ ರೇವಣ್ಣವ್ರು ನಾ ಸೋತೆ ಮುಂದೆ ನನಗೆ ಗುರ್ತಾಗಲಿಲ್ಲ ಬರೀ ಐದುನೂರನಾಗ ಸೋತೆ ಅಂತ ನಾ ಹಾಕಿ ಕೇಳಿದೆ ಹಿಂದಿರಗಡೆ ಬಂದು ನಿಮ್ಮ ಇದರ ಆನ್ಲೈನ್ದಾಗ ಚೆಕ್ ಮಾಡಿದೆ ಅವ್ನು ತಗೋದೆ ಐದುನೂರು ಓಟ್ ತೊಗೊಂಡಿದ್ದ ಸ್ನೇಹಿತರೆ ಹಂಗೆ ನಡೀತಿರ್ತಾವ ಮೂರು ವಿಷಯ ಸ್ಪಷ್ಟ ಆಗ್ಬೇಕಾಯ್ತು ಹೈಕಮಾಂಡಿಂದ ಭ್ರಷ್ಟಾಚಾರ ವ್ಯಕ್ತಿ ಕುಟುಂಬವನ್ನು ದೂರಿಡಬೇಕು ಕುಟುಂಬ ರಾಜಕಾರಣದಿಂದ ಬಿ ಜೆ ಪಿ ದೂರಿಡಬೇಕು ಹಿಂದುತ್ವ ರಹಿತವಾದಂಥ ನಾಯಕತ್ವ ಬಿ ಜೆ ಪಿಗೆ ಬೇಕಾಗಿಲ್ಲ ಸಾಕಿಗೆ ಯಾರೂ ಹಿಂದುತ್ವ ರಕ್ಷಣೆ ಮಾಡಲಿಲ್ಲ ಹಿಂದೂಗಳ ಕಾರ್ಯಕರ್ತರು ಕೊಲೆ ಆದರೆ ಯಾರೂ ಬರೀ ಕಠಿಣ ಕ್ರಮ ಅನ್ನೋದು ಬಿಟ್ಟರೆ ರಾಜ್ಯದಲ್ಲಿ ಏನೂ ಆಗಲಿಲ್ಲ ಅದಕ್ಕೆ ಬಿ ಜೆ ಪಿಗೆ ಏನಾಯ ಸ್ಥಿತಿ ಆಯಿತು ಅದಕ್ಕೆ ಕಾರಣ ಹಿಂದುತ್ವ ರಹಿತ ಕರ್ನಾಟಕದ ರಾಜಕಾರಣ ನಾವೆಲ್ಲ ನೀವು ನಮ್ಮ ದೊಡ್ಡದ ಟೀಮ್ ಭಾಳ ದೊಡ್ಡದಾಗಿತ್ತು ಎಲ್ಲ ತಟಸ್ಥ ಇದ್ದಿದ್ದು ನಿಷ್ಠಾವಂತ ಆಗಿದೆ ಕನ್ವರ್ಟ್ ಆಗಿದೆ ಮತಾಂತರ ಆಗಿದೆ ನಿಷ್ಠಾವಂತರ ಅವರೆಲ್ಲ ತಟಸ್ಥ ಹೇಳಿ ಎರಡು ಕಡೆ ಆಟ ಆಡ್ತಿದ್ರು ಈ ಗುರ್ತಾಯ್ತು ವಿಜಯೇಂದ್ರ ಮುಂದುವರ್ಸಿದ್ರೆ ಕರ್ನಾಟಕದಲ್ಲಿ ಹೀನಾಯ ಸ್ಥಿತಿಗೆ ಬರ್ತೀವಿ ಅಡ್ಜಸ್ಟ್ಮೆಂಟ್ ಇದೆ ಅಲ್ರಿ ಡಿ ಕೆ ಶಿವಕುಮಾರ್ ಹೇಳ್ದ ಭಿಕ್ಷೆ ನಾವು ಭಿಕ್ಷೆ ಕೊಟ್ಟಿದ್ನಿ ಎಮ್ ಎಲ್ ಎಗೆ ಅಂತ ಹೇಳೋದು ಅದಕ್ಕೆ ಉತ್ತರ ಕೊಡಲಿಲ್ಲ ಮೊನ್ನೆ ವಿಜೇಂದ್ರ ಬಗ್ಗೆ ಹೀನಾಯವಾಗಿ ಬೈದ್ರೂ ಅದಕ್ಕೆ ಉತ್ತರ ಕೊಡಲಿಲ್ಲ ಅವ್ರು ಭಯಪಡಿಸಿಬಿಟ್ಟಾರೆ ಯಡಿಯೂರಪ್ಪಗೆ ಅವ್ರ ಮಗ ಏನಾದರೂ ನಮ್ಮದು ಹಬ್ಬ ಹಗಣ ತೆಗೆದ್ರೆ ನಿಮ್ಮದು ಪೋಕ್ಸೋ ಇದೆ ನೀನು ನಕಲಿ ಸಹಿ ಮಾಡಿದ್ದು ಇವೆಲ್ಲ ನಾವು ತೆಗಿತೀವಿ ಹತ್ರ ಹಿಂಗೆ ಅದನ್ನೇ ನಾವು ಕೇಳಕೈತಿವಿ ಹೈಕಮಾಂಡ್ ಇಂಥ ವ್ಯಕ್ತಿಗಳು ಬೇಕಾ ಒಬ್ಬ ಜೋಕರ್